Hello fam, good morning, welcome back to our channel Shylu vlogs. ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮನೆ ಮುಂದೆ ರಂಗೋಲಿ ಎಲ್ಲ ಇಟ್ಟು ಬಾಗಿಲೆಲ್ಲ ತೊಳೆದಿದ್ದೀವಿ, ಪೂಜೆ ಮಾಡಬೇಕು. ಇವಾಗ ಸ್ನಾನ ಎಲ್ಲ ಆದಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹಬ್ಬ ಇದೆ ತಾತನ ಮನೆಯಲ್ಲಿ, ಅವ್ರ ಊರಲ್ಲಿ ಮಾರಿ ಹಬ್ಬ. ಸೊ ಅಲ್ಲಿಗೆ ಹೋಗಬೇಕು ಪೂಜೆ ಮಾಡಿಸೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಮೊದಲು ನಮ್ಮ ಮನೆಯಲ್ಲಿ ಪೂಜೆ, ಆಮೇಲೆ ರೆಡಿಯಾಗಿ ಹೋಗೋಣ. ಸ್ವಲ್ಪ ಸಿಟಿಗೆ ಕೂಡ ಹೋಗಬೇಕು, ಹಾಗಾಗಿ ಮೊದಲು ಮನೇಲಿ ಪೂಜೆ ಮಾಡ್ತಾಯಿದ್ವಿ. ಮತ್ತು ತಾತ ಅವರೆಲ್ಲ ಮಾರಿ ಹಬ್ಬನ ತುಂಬ ಗ್ರ್ಯಾಂಡಾಗಿ ಮಾಡಲ್ಲ, ಅವ್ರೇನಿದ್ರು ಗೌರಿ ಹಬ್ಬನ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ಮಾರಿ ಹಬ್ಬ ಊರಲ್ಲೆಲ್ಲ ಗ್ರ್ಯಾಂಡ್ ತುಂಬ. ಆ್ಯಂಡ್ ನಾನು ರೆಡಿಯಾಗಿ ಸಿಟಿಗೆ ಹೋಗ್ಬೇಕಿತ್ತಲ್ಲ, ರೆಡಿಯೆಲ್ಲ ಆಗಿ ಸ್ವಲ್ಪ ಫ್ಯಾನ್ ಹತ್ರ ಅಕ್ಕಿನ ಒಣಗಾಕ್ತಾ ಇದ್ದೆ ನಾನು. ಕಜ್ಜಾಯ ಮಾಡೋಣ ಸ್ವೀಟ್ನ ಅಂತ ಹೇಳಿ ಅಕ್ಕಿ ಎಲ್ಲ ನೆನೆಸಿದ್ವಿ ನೆನ್ನೆ ಎಲ್ಲ. ವಾಶ್ ಮಾಡಿ ಮಾಡಿ ಒಂದು three time four time wash ಎಲ್ಲ ಮಾಡಿ ಅದು ಸೋರಾಕಿದ್ದೆ. ಅದನ್ನು ಸ್ವಲ್ಪ ಒಣಗಾಕ್ಬಿಡೋಣ, ಇಲ್ಲಿ ಬರೋವರೆಗೂ ಫ್ಯಾನ್ಗಳಿಗೆ ಆರ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು. ಕಜ್ಜಾಯ ಎಲ್ಲ ಮಾಡಬೇಕಂದ್ರೆ ಬಿಸಿಲಲ್ಲಿ ಒಣಗಾಕಂಗಿಲ್ಲ ಅಲ್ವಾ, ಹಾಗಾಗಿ ಇಲ್ಲೇ ಒಣಗಾಕಿದ್ವಿ.
ಆ್ಯಂಡ್ ಬನ್ನಿ ಇವಾಗ ಹೋಗೋಣ. ಮಮ್ಮಿಗೆ ಸ್ವಲ್ಪ ಪ್ರಾಡಕ್ಟ್ ತಗೋಬೇಕಿತ್ತು. ಎಲ್ಲಿ ತಗೋತಾ ಇದ್ದೀವಿ, ಏನು ಪ್ರಾಡಕ್ಟ್ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ ಮಮ್. ನಾನು ಮಮ್ಮಿ
ನೀನು ಹೈಟು ಸಾಲನೇ ಇಲ್ಲ.
ಬನ್ನಿ. ನಮ್ಮ ಮಮ್ಮಿ ನಮ್ಮ ಮಮ್ಮಿ ಹೈಟಿಗೆ ನಿಲ್ಸ್ಬಿಟ್ಟವ್ರೆ.
ಹ್ಞೂ, ಮತ್ತೆ ನೀನು ಹಿಂಗೆ ಮಡಗ್ಬಿಟ್ರೆ ಇಷ್ಟು ದಪ್ಪ ಕಾಣಿಸ್ತೀವಿ ಇನ್ನೇನು. ಮತ್ತೆ ಅದಕ್ಕೇನೆ ಸಣ್ಣಗೆ ಇರಲಿ, ನಾವೇನಿದ್ದೀವಿ ಅದನ್ನೇ ತೋರ್ಲಿದೆ. ಆದರೂ ಇಲ್ಲಿ ಇನ್ನೂ ಎಷ್ಟು ದಪ್ಪ ತೋರಿಸ್ತಿದೆ.
ಅದಂಗೆನೆ ಝೂಮ್ ಆಗುತ್ತೆ ಆಟೋಮೆಟಿಕ್.
ಹ್ಞೂ ಹೌದು, ಹ್ಞೂ ಬನ್ನಿ.
ಸರಿ ಹೋಗೋಣ, ಕಮಾನ್.
ಇಲ್ಲಿ ಮಮ್ಮಿಗೆ ಮೆಡಿಸಿನ್ಸ್ ತೊಗೊಳ್ಳೋಣ ಅಂತ ಬಂದ್ವಿ. ಅವರು ಆಯುರ್ವೇದಿಕ್ ಅಂದರೆ ಆರ್ಗ್ಯಾನಿಕ್ ಮೆಡಿಸಿನ್ಸ್ ಏನು ಬರುತ್ತೆ ಅಲ್ವಾ, ಅದನ್ನು ಟ್ರೈ ಮಾಡ್ತಾ ಇದ್ದಾರೆ. ರಿಸಲ್ಟ್ ಕೂಡ ಇದೆ ಸ್ವಲ್ಪ ಅಂದ್ಬಿಟ್ಟು ಇಲ್ಲಿ ತೊಗೊಂಡ್ವಿ. ತೊಗೊಂಡೆಲ್ಲ ಆದಮೇಲೆ ದೇವಸ್ಥಾನಕ್ಕೆ ಸ್ವಲ್ಪ ಪೂಜೆ ಸಾಮಾನೆಲ್ಲ ತಗೋಬೇಕಿತ್ತಲ್ಲ. ಹಬ್ಬಗಳು ವಾರಗಳು ಬಂತು ಅಂತಂದರೆ ಹೂ ರೇಟೆಲ್ಲ ಕೆಣ್ಕೋದಕ್ಕೇ ಆಗೋದಿಲ್ಲ, ಅಷ್ಟು ಕಾಸ್ಟ್ಲಿ. ಅಲ್ಲಿಂದ ಮನೆಗೆ ಹೋಗಿ ರೆಡಿ ಆಗಬೇಕು.
ಆ್ಯಂಡ್ ಇವಾಗ ನಾವು ರೆಡಿ ಆಗಿಬಿಟ್ಟು ಊರಿಗೆ ಹೋಗ್ತಾ ಇದ್ದೀವಿ. ಸೊ ಊರಲ್ಲಿ ಅಂದರೆ ತಾತ ಅವರ ಊರಲ್ಲಿ ಹಬ್ಬ, ಮಾರಿ ಹಬ್ಬ. ಹಾಗಾಗಿ ನಾನು ಮಮ್ಮಿ ಬುಜ್ಜಿ ರೆಡಿಯಾಗಿ ಹೋಗ್ತಾ ಇದೀವಿ. ಡ್ಯಾಡಿ ಆಮೇಲೆ ಬರ್ತೀನಿ ಅಂತ ಹೇಳ್ತಾರೆ. ಸೊ ಸಿಟಿಯಿಂದ ಬಂದು ಸಿಟಿಯಿಂದ ಸ್ವಲ್ಪ ಪೂಜೆ ಸಾಮಾನು, ಮಮ್ಮಿಗೆ ಸ್ವಲ್ಪ ಮೆಡಿಸನ್ ಎಲ್ಲ ತಗೊಂಡ್ ಬಂದಾಯ್ತು. ಇವಾಗ ಹೋಗಿ ದೇವಸ್ಥಾನದಲ್ಲಿ ಪೂಜೆ, ಫಸ್ಟ್ ಪೂಜೆ ಮಾಡ್ತಾ ಇದ್ರೆ ಪೂಜೆ ಮಾಡಿಸ್ತೀವಿ, ಇಲ್ಲ ಅಂದ್ರೆ ತಾತ ಅವ್ರ ಮನೆಗೆ ಹೋಗಿ ಆಮೇಲೆ ಬಂದು ಪೂಜೆ ಮಾಡಿಸ್ತೀವಿ. ಆ್ಯಂಡ್ ಗ್ರ್ಯಾಂಡ್ ಜಾತ್ರೆ ಅನ್ಸುತ್ತೆ, ನೋಡಬೇಕು.
ಹೌದು.
ನಾನು ನೋಡಿಲ್ಲ ಒನ್ ಟೈಮ್ ಕೂಡ, ನೋಡ್ತೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಬನ್ನಿ.
ಹ್ಞೂ ರೀ, ಆಮೇಲೆ ಕಾಲ್ ಮಾಡ್ತೀವಿ ಬನ್ನಿರಿ ದೇವಸ್ಥಾನದ ಪೂಜೆ ಟೈಮ್ಗೆ.
ಇವಾಗ ನಾವು ಡೈರೆಕ್ಟ್ ಹೋಗಿದ್ದೇನೆ ದೇವಸ್ಥಾನಕ್ಕೆ. ಆ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ಹೋಗೋಣ ತಾತನ ಮನೆಗೆ ಅಂತ ಅಂದ್ಬಿಟ್ಟು ಬಂದ್ವಿ. ನೋಡ್ತಾ ಇರ್ಬೋದು ಜಾತ್ರೆ ಫೀಲ್ ಕ್ರಿಯೇಟ್ ಆಗಿದೆ. ಅಂದರೆ ಶಾಪಿಂಗ್ ಐಟಮ್ಸ್ ಬಂತು ಅಂತ ಅಂದರೆ ಕ್ರಿಯೇಟ್ ಆಯಿತು ಅಂತಲೇ ಅರ್ಥ. ಹಾಗೆ ದೇವಸ್ಥಾನನಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಹೂವಿಂದ ಅಂತ ನೀವು ನೋಡ್ತಾ ಇರ್ಬೋದು. ಏನು ರಶ್ ಏನಿರಲಿಲ್ಲ, ಆರಾಮಾಗಿ ಮನಸ್ಸಿಂದ ಮನಸ್ಫೂರ್ತಿಯಾಗಿ ದೇವ್ರ ಮನೆ ದೇವಸ್ಥಾನನ ನೋಡಿಕೊಂಡು ದೇವ್ರನ್ನ ನೋಡಿಕೊಂಡು ಬುಜ್ಜಿ ಅಲ್ಲೇ ಬಲೂನ್ಸ್ ಬೇಕು ಅಂತ ಕೇಳ್ದ. ಸೊ ಅವನಿಗೊಂದು ಯಶುಗೊಂದು ಇಬ್ರಿಗೂ ತಗೊಂಡು ಖುಷಿ ಆಗೋದ. ಮತ್ತು ಒಂದು ಮೊಬೈಲ್ ಕೂಡ ಬೇಕು, ಮ್ಯೂಸಿಕ್ ಬರುತ್ತಲ್ಲ ಅದು ಅಂತ ಕೇಳ್ದ. ಸೊ ಓಕೆ, ಅದನ್ನು ತಗೊಳ್ಳೋಣ ಅಂತ ಅಂದ್ಬಿಟ್ಟು ಅವನ್ನ ನೋಡಿಲ್ಲಿ ನೋಡಿಲ್ಲಿ ಅಂತ ಇದ್ದೀನಿ, ಅದನ್ನ ಅದೇ ಖುಷಿಯಲ್ಲಿ ನೋಡ್ತಾ ಇದ್ದಾನೆ. ಡೈರೆಕ್ಟ್ ತಾತನ ಮನೆಗೆ ಹೋದ್ವಿ. ತಾತನ ಮನೆಗೆ ಹೋಗಿದ ತಕ್ಷಣ ದೇವ್ರ ಮನೆ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಅಂಜು ರೆಡಿ ಮಾಡಿದ್ಲು ಅಂತ ಹೇಳಿದ್ರು ಚಿಕ್ಕಮ್ಮನ ಮಗಳು. ಎಷ್ಟು ಬ್ಯೂಟಿಫುಲ್ಲಾಗಿ ರೆಡಿ ಮಾಡಿದ್ರಲ್ಲ ನೋಡಿ. ಹಬ್ಬ ಅಂತ ಅಂತೂ ಬಂತು ಅಂದಿದ ತಕ್ಷಣ ಹೂವಿನಿಂದನೇ ತುಂಬಿಸ್ಬಿಡ್ತಾರೆ. ಸೊ ಚೆನ್ನಾಗಿ ರೆಡಿ ಮಾಡಿದ್ರು. ಆ್ಯಂಡ್ ಇವರಿಬ್ರು ಇಲ್ಲಿ ಆಟ ಆಡ್ತಾ ಇದ್ದಾರೆ. ಇವರಿಬ್ರನ್ನ ಬಿಟ್ಬಿಟ್ರೆ ಹಾಗೆ ಕಚ್ಚಾಡ್ತಿರ್ತಾರೆ.
ಎಲ್ಲ ಕವರ್ ಆಯ್ತದ.
ಹ್ಮ್ ಅಪ್ಪಂಗಳು ಓಹೋ ಬುಜ್ಜಿ, ಇವೆರಡು ಸೇರಿ ಕಿರ್ಚಬೇಡಿ ಕಣ್ರೋ. ಏ ಅಪ್ಪಂಗ ಹಾಕ್ರೋ.
ಇಲ್ಲ ಸರಿ. ಬಾ ಬಾಬುಜಿ, ಎತ್ತೆ ಬಾಬುಜಿ. ಹ್ಞೂ ಹ್ಞೂ ತಗ್ಸ್ಕೊಂಬಂದ.
ಅಪ್ಪಂಗೆ ಎಸ್ಯಾ. ಇಲ್ಲ ಇಲ್ಲ ಇಲ್ಲ.
ಆ್ಯಂಡ್ ಇವಾಗ ಇಲ್ಲಿ ಅಕ್ಕ ಬಂದು ಬೋಂಡ ಎಲ್ಲ ಮಾಡೋದಕ್ಕೆ ರೆಡಿ ಮಾಡ್ತಿದ್ದಾರೆ. ಸೊ ಅವರು ಪಾಪ ಕೆಲಸ ಕೆಲಸದ ನಡುವೆ ಹಬ್ಬ ಹಬ್ಬ ಹಬ್ಬದ ಅಡುಗೆ ಎಲ್ಲ ಮಾಡಬೇಕಲ್ವ. ಪಾಯಸ ರೆಡಿಯಾಗಿತ್ತು. ಮತ್ತು ಮಧ್ಯಾಹ್ನ ಎಲ್ಲರೂ ಅಕ್ಕ ತಂಗಿರು ಬರ್ತಾರೆ ಅಂತ ವೆಜಿಟೇಬಲ್ ಪಲಾವು, ಪಲ್ಯ ಎಲ್ಲ ಮಾಡಿಟ್ಟಿದ್ರು. ಆದರೆ ಅನ್ಫಾರ್ಚುನೇಟ್ಲಿ ಯಾರೂ ಬರೋಕ್ಕಾಗಲಿಲ್ಲ ಅವರ ಬ್ಯುಸಿಯಲ್ಲಿ. ಸೊ ಇವಾಗ ನಾ ಡ್ಯಾಡಿ ಎಲ್ಲ ಬಂದಿದ್ರಲ್ವ ದೇವಸ್ಥಾನಕ್ಕೆಲ್ಲ, ಹಾಗೆ ಬಂದು ಇಲ್ಲಿ ಕೂತಿದ್ವಿ ಮಾತಾಡ್ತಾ ಮಾತಾಡ್ತಾ. ಮಮ್ಮಿನ ಇಲ್ಲಿ ಬೋಂಡ ಎಲ್ಲ ಹಾಕ್ತಾಯಿದ್ರು. ನಾನು ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ, ನಾನು ಜಾಸ್ತಿ ವಿಡಿಯೋನೇ ಮಾಡಿಲ್ಲ ಮನೆಯಲ್ಲಿ, ಅಂದರೆ ಈ ಥರ ಎಲ್ಲ ನಾನು ತೋರ್ಸೋಕ್ಕೆ ಹೋಗಿಲ್ಲ. ಇವತ್ತು ಹಬ್ಬ ಇದ್ದಿದ್ದರಿಂದ ಎಲ್ಲರೂ ಇದ್ರಲ್ಲ ಅಂತ ಅಂದ್ಬಿಟ್ಟು ನಾನು ತೋರಿಸ್ದೆ. ಸೊ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು. ಎಲ್ಲರೂ ಬಂದಿದ್ದರೆ ಇನ್ನೂ ಖುಷಿ ಆಗ್ತಿತ್ತು. ಅಂದರೆ ಚಿಕ್ಕಮ್ಮ ಅವ್ರಿಗೆಲ್ಲರಿಗೂ ಹಬ್ಬ ಇರೋ ರೀಸನಿಂದ ಅವರು ಅವ್ರ ಮನೆಗಳ ಕೆಲಸಗಳನ್ನ ಮಾಡಬೇಕು, ಅವ್ರಿಗೂ ಹಬ್ಬಗಳು ಬ್ಯಾಕ್ ಟು ಬ್ಯಾಕು. ಅಂದರೆ ಇಲ್ಲಿ ತಾತ ಅವ್ರ ಊರಲ್ಲಿ ಮೊದಲನೇ ಹಬ್ಬ ಸ್ಟಾರ್ಟ್ ಆಗೋದು ಮಾರಿ ಹಬ್ಬ, ಇಲ್ಲಿಂದ ಎಲ್ಲ ಊರುಗಳಲ್ಲೂ ಸ್ಟಾರ್ಟ್ ಆಗುತ್ತೆ. ಮಾರ್ಚಲ್ಲಿ ನಮ್ಮೂರು ಮಾರಿ ಹಬ್ಬ ಇದೆ. ಅಂದರೆ ಮಮ್ಮಿ ಡ್ಯಾಡಿ ನಮ್ಮ ತವ್ರ ಮನೆ ಮಾರಿ ಹಬ್ಬ ಮತ್ತು ಗಂಡನ ಮನೆ ಮಾರಿ ಹಬ್ಬನೂ I think March end or April ಸ್ಟಾರ್ಟಿಂಗಲ್ಲೇ ಇರ್ಬೋದು ಅಂತ ಅನ್ಕೋತೀನಿ. ಫುಲ್ ಇನ್ನು ಪಕ್ಷ ಮಾರಿ ಹಬ್ಬದ ಸೀಸನ್ನೇ.
ಇನ್ನು ಪಕ್ಷ ಅಲ್ಲ, ಇವಾಗ ಮಾರಿ ಹಬ್ಬದ ಸೀಸನ್ನೇನೆ, ಪಕ್ಷ ಆವಾಗಲೇ ಮುಗೀತು ಅಲ್ವಾ. ಸೊ ಹಬ್ಬ ಹಬ್ಬಗಳ ಸೀಸನ್ ಅಂತ ಶುರು ಆಗಿದೆ. ಆ್ಯಂಡ್ ವಾಯ್ಸ್ ಓವರ್ ಏನು ಕೊಡ್ತಾ ಇದ್ದೀನಿ ಅಂತಂದರೆ, ಅಬ್ಬಾ ಅಬ್ಬಾ ಅವ್ರು ಮಾತಾಡೋ ವಾಯ್ಸ್ನ ಇಲ್ಲಿ ಹಾಕ್ಬಿಟ್ಟಿದ್ರೆ ಕಿವಿ ಹೊಂಟೋಗ್ಬಿಡುತ್ತೆ. ಸೊ ಎಲ್ಲರೂ ನಮ್ಮ ಮಮ್ಮಿ ಥರನೇ ಬ್ಲಾ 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 ಅಂತ ಇರ್ತಾರೆ. ಸೊ ಅದನ್ನೆಲ್ಲ ಕೇಳಿಸ್ಕೋಬಾರ್ದು, ಏನೋ ಅಕ್ಕ ತಂಗಿರು ಮಾತಾಡ್ಕೋತಾ ಇರ್ತಾರಲ್ವ, ನಮ್ಮ ಡ್ಯಾಡಿನೂ ಬಂದಿದ್ರಲ್ವ, ಸೊ ಮಾತಾಡ್ತಾ ಇರ್ತಾರೆ ಅಂತ ಅಂದ್ಬಿಟ್ಟು ನಾನು ವಾಯ್ಸ್ ಮ್ಯೂಟ್ ಮಾಡಿ ನಾನೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಬ್ಬ ಅಂತಂದರೆ ಏನೋ ಖುಷಿ, ಎಲ್ಲರೂ ಸೇರ್ತಾರೆ ಒಟ್ಟಿಗೆ, ಎಲ್ಲನೂ ನೋಡ್ಬೋದು, ಖುಷಿಯಾಗಿರುತ್ತೆ. ಸೊ ಎಲ್ಲರೂ ಒಟ್ಟಿಗೆ ಮಾತಾಡಿಕೊಂಡು ಇಲ್ಲಿ ಬೋಂಡ ಅದು ಇದು ತಿಂದ್ಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ಖುಷಿ ಅಂತ ಅನ್ನಿಸ್ತು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ರಿಂದ. ಇನ್ನೂ ಒಂದು ಟೈಮು ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಈರ್ಕೆ ಮಕ್ಕಳೆಲ್ಲ ಕುಣಿತಾರೆ ಇಲ್ಲಿ, ಅದನ್ನೆಲ್ಲ ನೋಡ್ಬೋದು. ಮತ್ತು ಧೂಳ್ಮರಿ ಎಲ್ಲ ಹೊಡಿತಾರೆ, ಎಲ್ಲ ನೋಡೋಣ ಅಂತ ಅಂದ್ಕೊಂಡಿದ್ವಿ. ನಾನು ಯಾವತ್ತೂ ನೋಡಿಲ್ಲ, ಫಸ್ಟ್ ಟೈಮು ನೋಡ್ತಾ ಇರೋದು. ನೋಡೋಣ, ಲೇಟು ಆರು ಆರೂವರೆ ಮೇಲಾಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ನಿಧಾನಕ್ಕೆ ಹೋಗೋಣ, ಲೇಟಾಗಿ ಇಷ್ಟು ಬೇಗ ಹೋದರೂ ವೆಯ್ಟ್ ಮಾಡಬೇಕಲ್ಲ ಅಂದ್ಬಿಟ್ಟು ಇವಾಗ ಡ್ಯಾಡಿಗೆಲ್ಲ ಊಟ ಕೊಡ್ತಾ ಇದ್ದಾರೆ. ಅಂದರೆ ಈಗ ಟೈಮ್ ಬಂದು ತ್ರೀ ತರ್ಟಿ ಫೋರ್ ಫೋರ್ ತರ್ಟಿನೇ ಆಗೋಗಿದೆ ಅಂತ ಅನ್ಕೋಬೋದು. ಬಟ್ ಊಟ ಮಾಡ್ಕೊಳ್ಳಿ, ವೇಸ್ಟ್ ಆಗುತ್ತೆ ಅಲ್ವಾ ಎಲ್ಲ ಹಬ್ಬಕ್ಕೆ ಅಂತ ಮಾಡಿದ್ದಾರೆ. ಇವರೇ ನಮ್ಮ ಚಿಕ್ಕಮ್ಮ. ಸೊ ಅವರು ಮಾತಾಡ್ತಾ ಇರ್ತಾರೆ, ಸೇಮ್ ಇವ್ರ ಅಕ್ಕ ತಂಗಿರೆಲ್ಲ ಒಂದೇ ಥರ ಮಾತಾಡ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಏನಾದ್ರು ಮಾತಾಡ್ತಾ ಇರ್ಬೇಕಾದ್ರೆ ಏನಕ್ಕೆ ರೆಕಾರ್ಡಿಂಗ್ ಮಾಡಿಕೊಂಡು ಅದನ್ನು ಪಬ್ಲಿಷ್ ಮಾಡೋದು ಅಂತ ಅಂದ್ಬಿಟ್ಟು ನಾನೇ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಹಾಗೇ ತುಂಬ ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರಪ್ಪ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮ್ಮೂರ ಅಕ್ಕಪಕ್ಕದಲ್ಲೇ ತುಂಬ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಬಂದು ಶೈಲು ಸುನಿಲ್ ಶೈಲು ಸುನಿಲ್ ರೀಲ್ಸ್ ಮಾಡ್ತೀರಾ, ಯೂಟ್ಯೂಬ್ ಚಾನಲ್ ಮಾಡ್ತೀರಾ ಅಲ್ವಾ ಅಂದ್ಕೊಂಡು ಮಾತಾಡ್ತಾಯಿದ್ರು. ಸೊ ನನಗೆ ಅದು ಪರ್ಸ್ನಲಿ ಖುಷಿ ಆಯಿತು. ಈಗ ಅಕ್ಕ ಬಂದು ಯಾರು ವೀಡಿಯೋ ಮಾಡ್ತಾ ಇರೋದು ಅಂತ ಹೇಳ್ತಾರೆ, <laughs> ನನ್ನನ್ನು ಕೇಳ್ತಾಯಿದ್ರು. ನಾನಂದೆ ನಿಮ್ಮ ವಾಯ್ಸ್ ಎಲ್ಲ ಹಂಗಂಗೆ ಹಾಕ್ತೀನಿ ರೀ, ಎಲ್ಲ ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ಅವರು ನಾನು ಮಾತಾಡಿರೋದು ಕೇಳಿಸ್ಕೊಬಿಟ್ರೆ ನೋಡ್ದವ್ರ ಕಿವಿ ಕೇಳ್ದವ್ರ ಕಿವಿ ಹೊಂಟೋಗ್ಬಿಡುತ್ತೆ, ಬೇಡ ಅಂತ ಹೇಳಿದ್ರು. ಸೊ ಓಕೆ, ನಾನೇನು ಹಾಕಲ್ಲ, ನಾನು ಎಡಿಟ್ ಮಾಡೇನೆ ಹಾಕೋದು ಅಂತ ಸುಮ್ಮನೆ ಅವ್ರಿಗೆ ಕಾಲು ಎಳಿತಾ ಇದ್ದೆ. ಆ್ಯಂಡ್ ಬಂದ್ವಿ ದೇವಸ್ಥಾನಕ್ಕೆ. ಇಲ್ಲಿ ಟ್ರಾಫಿಕ್ಕಿಂದ ಬರೋ ಅಷ್ಟರಲ್ಲಿ ಎಲ್ಲ ಮುಗಿದು ಇನ್ನೇನು ಧೂಳು ಮರಿ ಹೊಡೆಯೋದಕ್ಕೆ ಎಲ್ಲ ರೆಡಿ ಆಗಿದ್ದಾರೆ ಫ್ರೆಂಡ್ಸ್.
ಅಲ್ಲಿ ಮಹೇಶಣ್ಣ.
ಎಸ್, ಮನೆಗೆ ಬಂದೆ. ಮನೆಗೆ ಬಂದು ನಾನು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಇವಾಗ ಸ್ವಲ್ಪ ಟೈಮ್ ರೆಸ್ಟ್ ಮಾಡಿ ನಾನು ಇಯರಿಂಗ್ಸ್ ಎಲ್ಲ ಬಿಚ್ಚಬೇಕು ಅಂತ ಅಂದ್ಕೊಂಡಿದ್ದೆ. ಆವಾಗ ಆಗ ನನಗೆ ತುಂಬ ಕಮೆಂಟ್ಗಳು ಬರ್ತಾಯಿತ್ತು, ನೀವು ಟ್ರೆಡಿಷ್ನಲ್ ಆಗಿ earing ಮಾಡಿಸಿದ್ದೀರಲ್ಲ, ಅದು ಎಷ್ಟು ಗ್ರಾಮ್ ಇದೆ, ಡಿಸೈನ್ ಹೆಂಗಿದೆ, ತೋರಿಸಿ ತೋರಿಸಿ ಅಂತ ಕೇಳ್ತಾ ಇದ್ರಿ. ಸೊ ಬಿಚ್ಚೋಕ್ಕಿಂತ ಮುಂಚೆ ಇವಾಗ earing ತೋರಿಸ್ಬಿಡೋಣ ಅಂತ ಅಂದ್ಬಿಟ್ಟು ವಿಡಿಯೋನ ಎಂಡ್ ಕೂಡ ಮಾಡಬೇಕಿತ್ತಲ್ಲ. ಫುಲ್ ಟಯರ್ಡ್ ಆಗಿದ್ದೀನಿ ನೋಡಿ, ನನ್ನ ಕಣ್ಣು ಹೆಂಗಾಗಿದೆ ಅಂತ. ಬುಜ್ಜಿನೂ ಆಟ ಆಡ್ತಾ ಇದ್ದಾನೆ ಹೊರಗಡೆ. ಟೈಟ್ ಆಗ್ತಲ್ಲ. ಜಾತ್ರೆ ನೋಡೋಕೆ ಅಂತ ಹೋದ್ವಿ, ನೋಡಿದ್ರೆ ಆ ರಶಲ್ಲಿ ಜಾತ್ರೆನೇ ನೋಡೋಕ್ಕಾಗಲಿಲ್ಲ. ಅಂದರೆ ನಮ್ಮ ಕಡೆ ಕುಣ್ಕೊಂಡೆಲ್ಲ ಈರ್ಕೆ ಮಕ್ಕಳೆಲ್ಲ ಕುಣ್ಕೊಂಡು ಜಾತ್ರೆ ತುಂಬ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಆ್ಯಂಡ್ ನಾನೀಗ ವೇರ್ ಮಾಡಿದ್ದೀನಿ ನೋಡಿ earing, ಆ ಥರದ್ದು ನಾನು ತೋರಿಸ್ತೀನಿ. ಈ earing ಬಂದು ನಾಲ್ಕು ಗ್ರಾಮ್ಗಿಂತ ಜಾಸ್ತಿನೇ ಇದೆ, ಬಟ್ ನಾಲ್ಕೂವರೆ ಹತ್ತತ್ರ ನಾಲ್ಕೂವರೆ ಅಂತ ಅಂದ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಟ್ರೆಡಿಷ್ನಲ್ ವೇರ್ಗಂತೂ ಹೇಳಿ ಮಾಡಿಸ್ದಂಗಿದೆ ಅಂತ ಹೇಳ್ಬೋದು. ನಂದು ಓಲೆ ಜುಮ್ಕಿ ಇದೆಯಲ್ಲ, ಅದನ್ನು ನನಗೆ ಅಷ್ಟು ಲೈಕೇ ಆಗ್ತಿಲ್ಲ ಇತ್ತೀಚೆಗೆ, ಹಾಗೆ ಇಟ್ಬಿಟ್ಟಿದ್ದೀನಿ. ನಾನು ಹೆಂಗೆ ಅಂತಂದರೆ ಮಾಡಿಸ್ಕೊಳ್ಳೋವರೆಗೆ ಮಾತ್ರ ಇಷ್ಟ, ಮಾಡಿಸ್ಕೊಂಡು ಸ್ವಲ್ಪ ದಿನ ಆದಮೇಲೆ ಅದೇನೋ ಅಷ್ಟು ಇಷ್ಟನೇ ಆಗಲ್ಲ ನನಗೆ. ಸೊ ಹಂಗಾಗಿ ಇದನ್ನು ಮಮ್ಮಿ ತೊಗೊಟ್ರು, ಇದನ್ನಾದರೂ ಹಾಕೋ ಹೋಗಲಿ. ಅದು ಓಲೆ ಜುಮ್ಕಿನ ತುಂಬ ಹೆವಿ ಹೆವಿ ಅನ್ನಿಸ್ತೀಯ, ಅದೇನಾದರೂ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಫಂಕ್ಷನ್ಸ್ ಬಂದು ನೀನು ಹಾಕೋಬೇಕಂದ್ರೆ ಹಾಕೋ, ಇಲ್ಲ ಅಂತಂದರೆ ಇದನ್ನೇ ಹಾಕೋ ಅಂತಂದರು. ನೋಡ್ತಿದ್ದೀರಾ ಅಲ್ವಾ, ಈ ಓಲೆ ಏನಿದೆ ಇದು ನಾಲ್ಕೂವರೆ ಗ್ರಾಮ್ಸ್ ಇರೋದು. ಬಟ್ ಎಷ್ಟು ಪ್ರಿಟಿಯಾಗಿದೆ ಅಂತಂದರೆ, ಅಂದರೆ ವೆಯ್ಟ್ ಇದೆ. ಗೊತ್ತಿಲ್ಲ ನನಗೆ ಎಲ್ಲಿಟ್ಟಿದ್ಯಾ. ಸೊ ಇದಂತೂ ಸಖತ್ ವೆಯ್ಟ್ ಕೂಡ ಇದೆ.
ಅಮ್ಮ, ನಂಗೆ ಬಾಲ್ ಬೇಕು ಪ್ಲೀಸ್.
ಹ್ಞೂ ಕೊಡ್ತೀನಿ ಹೋಗು. ಹ್ಞೂ ಕೊಡ್ತೀನಿ, ನಾನು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ.
ಬೊಮ್ಮ.
ಸೊ ವೆಯ್ಟ್ ಇದೆ ಆ್ಯಂಡ್ ಬಾಳಿಕೆ ಕೂಡ ಬರುತ್ತೆ. ನೀವು ಈ ಥರ ಏನಾದರೂ ಡಿಸೈನ್ಸ್ನ ನೋಡ್ತಿದ್ರಿ, ಸಿಂಪಲಾಗಿ ಒಂದು ನಾಲ್ಕು ನಾಲ್ಕೂವರೆ ಗ್ರಾಮ್ಸ್ ಎಲ್ಲ ಮಾಡಿಸ್ಕೋಬೇಕು ಅಂದರೆ, ಇದು ಇಲ್ಲಿ ಸ್ಮಾಲಾಗಿ ಕಾಣಿಸ್ತಿದೆ, ಹಿಂಗೆ ಕಾಣಿಸುತ್ತೆ. ನನ್ನ earing ಅಂದರೆ ನನ್ನ ಕಿವಿಗೆ ಹೇಳಿ ಮಾಡಿಸ್ದಂಗಿದೆ ಅಂತ ಹೇಳ್ಬೋದು. ಆದರೆ ನಾನು ಸಿಕ್ಕಾಪಟ್ಟೆ ದೊಡ್ಡದೆಲ್ಲ ಅಷ್ಟು ಲೈಕ್ ಮಾಡೋದಿಲ್ಲ, ಹಾಗಾಗಿ ಇದು ನನಗೆ ಪರ್ಫೆಕ್ಟ್ ಅಂತ ಹೇಳ್ತೀನಿ. ಆ್ಯಂಡ್ ಇಷ್ಟ ಆಯ್ತು ನನಗೆ, ತುಂಬಾ ಇಷ್ಟ ಆಯಿತು ಇದು. ಸೊ ಡಿಸೈನ್ಸ್ ತೋರಿಸಿ ತೋರಿಸಿ ಅಂತಿದ್ರಲ್ಲ, ಹಾಗಾಗಿ ತೋರಿಸಿದ್ದೀನಿ. ನಾವು ಬಂದು ನಮಗೆ ಪರಿಚಯ ಇರೋ ಶಾಪಲ್ಲೇನೆ ಬೈ ಮಾಡಿದ್ದಿದ್ದು. ಸೊ ಚೆನ್ನಾಗಿದೆ.
ಇಷ್ಟ ಆಯಿತು. ಅವಾಗವಾಗ ತಂದಾಗಿಂದ ಏನೋ ಒಂದು ಎರಡು ಸಲ ಹಾಕಿದ್ದೀನೇನೋ ಅಷ್ಟೇ, ಜಾಸ್ತಿ ಟೈಮ್ ಹಾಕಿಲ್ಲ ಎಲ್ಗೂ. ಇವತ್ತು ಏನು ಹಾಕೋತಿರ್ಲಿಲ್ಲ, ನಮ್ಮ ಮಮ್ಮಿ ಹಾಕೋ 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 ಅಂತ ಇದು ಮಾಡ್ತಾಯಿದ್ರು. ಹಾಗೆ ನಾನು ಮಂಗಲ ಚೈನ್ನ ಕೂಡ ಕೇಳ್ತಾ ಇದ್ರಿ ಅಲ್ವಾ, ಲಾಂಗ್ ಇದು ಶಾರ್ಟ್ ಮಂಗಲ ಚೈನ್ ಹಾಕಿದ್ದೆ ಇವತ್ತು. ಶಾರ್ಟು ಮತ್ತು ಲಾಂಗ್ ಎರಡೂ ಹಾಕ್ಕೊಂಡಿದ್ದೆ. ನಾರ್ಮಲ್ ನಾನು ಡಿಸೈನ್ನ ಕೂಡ ತೋರಿಸಿದ್ದೆ ನಿಮಗೆ, ಈ ಥರ ಡಿಸೈನ್ ಇದು ಹಗ್ಗ ಥರ, ಹಗ್ಗ ಉಡ್ಕೊಂಡಿರುತ್ತಲ್ಲ ಆ ಥರ ಡಿಸೈನ್ದು. ಸೊ ಇನ್ನೂ ಒನ್ ಟೈಮ್ ತೋರಿಸ್ಬಿಡ್ತೀನಿ ಇದನ್ನ ಮಂಗಲ ಚೈನೆಲ್ಲ, ಇಯರಿಂಗ್ಸ್ನ. ಮಕ್ಕಳು ಏನು ಕಿರಿಚ್ತಾ ಇದ್ದಾವೆ ನೋಡಿ, ಈ ಥರ ಇದೆ. ಇದಕ್ಕೆ ಸ್ಟೋನ್ ಬಂದಿದೆ. ಡಿಸೈನ್ ಆಗಿ ಒಂಥರ ಡಿಫ್ರೆಂಟ್ ಆಗೇ ಇದೆ ಅಂತ ಹೇಳ್ಬೋದು. ನನಗೆ ತುಂಬ ಇಷ್ಟ ಆಯಿತು. ಸೊ ಹೆಂಗೂ ಚೇಂಜ್ ಮಾಡ್ತಿದ್ದೆ, ಅದನ್ನು ತೋರಿಸ್ಬಿಡೋಣ ಅಂತ ವಿಡಿಯೋ ಮಾಡಿದೆ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಊಟ ಕೂಡ ಅಲ್ಲೇ ಮಾಡ್ಕೊಂಡು ಬಂದ್ವಿ ಅಪ್ ತಾತ ಅವ್ರ ಮನೇಲೇ. ನನಗಂತೂ ಹೊಟ್ಟೆ ಫಿಲ್ ಆಗಿದೆ. ಈಗ ಹೋಗಿ ಸ್ವಲ್ಪ ಡ್ಯಾನ್ಸ್ ಮಾಡಿ ಸ್ವಲ್ಪ ಕೆಲಸ ಮಾಡಿ ಮಲ್ಕೊಳ್ಳೋದನ್ನೇ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you.